ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಒಂದು ವಿಚಾರದ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾನೆ ಇತ್ತು. ಯಾಕೆಂದ್ರೆ ಜರಿಗಳು ಮನೆ ಒಳಗಡೆ ಬರೋದು ಒಳ್ಳೇದಾ ಅಥವಾ ಕೆಟ್ಟದ್ದಾ? ಕೆಲವು ಸಲ ಹೇಳ್ತಾರೆ, ನಾವು ಜರಿ ನೋಡಿದ್ರೆ ಸಿರಿ ನೋಡ್ದ ಹಾಗೆ ಅಂತ. ಮನೆಗಳಲ್ಲಿ ಆಗಾಗ ಇದನ್ನ ನೋಡ್ತಾನೆ ಇರ್ತೀವಿ ಅಲ್ವಾ? ಹಾಗಾಗಿ ಕೆಲವು ಸಲ ಇದು ಒಳ್ಳೇದು ಅನ್ನೋ ಸಮಾಧಾನ ಇರುತ್ತೆ. ಕೆಲವು ಸಲ ಆಗಾಗ ಕಾಣಿಸ್ಕೊಳ್ತಾ ಇದ್ರೆ ಯಾಕೆ ಹೀಗಾಗತ್ತೆ ಅಂತ ಕೂಡ ಒಂದು ಪ್ರಶ್ನೆ ನಮ್ಮಲ್ಲೇ ಬರುತ್ತೆ. ಮನೆಯಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ, ಮನೆಯನ್ನ ಸರಿಯಾಗಿ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ, ಮನೆಯನ್ನ ಅಂದ್ರೆ ಒಂದ್ ರೀತಿ ಗಲೀಜಾಗಿ ಇಟ್ಕೊಂಡಿದ್ರೆ, ಮನೆಯಲ್ಲಿ ಕಸಗಳನ್ನ ಹಳೆ ವಸ್ತುಗಳನ್ನ ಹೊರಗಡೆ ಹಾಕದೆ ಇಟ್ಕೊಂಡಿದ್ರೆ ಈ ರೀತಿ ಜರಿ ಹುಳು ಕಾಣಿಸ್ಕೊಳ್ತಾ ಇರುತ್ತೆ, ಮನೆಯನ್ನ ಕ್ಲೀನ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಮಳೆಗಾಲದಲ್ಲೂ ಕೂಡ ಈ ಹುಳುಗಳು ಹೆಚ್ಚಾಗಿ ಮನೆ ಒಳಗಡೆ ಬರ್ತಾ ಇರುತ್ತೆ. ಮನೆಯಲ್ಲಿ ನಾವು ಆಗಾಗ ನೋಡ್ತಾ ಇರ್ತೀವಿ. ಹಾಗೇನೆ ಮನೆಯ ಯಾವ ಜಾಗದಲ್ಲಿ ನಾವು ಜರಿಯನ್ನ ನೋಡಿದ್ರೆ ಒಳ್ಳೇದು, ಯಾವ ಜಾಗದಲ್ಲಿ ನೋಡಿದ್ರೆ ಕೆಟ್ಟದ್ದು, ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಕೆಲವರೆಲ್ಲ ನಾವು ಮೆಟ್ಲು ಹತ್ತುವಾಗ ಕಾಣಿಸುತ್ತೆ, ಕೆಲವು ಸಲ ಹೊಸ್ಲಿನ ಮೇಲೆ ಇರುತ್ತೆ, ಕೆಲವು ಸಲ ನಮ್ಮ ಮನೆಯಿಂದ ಹೊರಗಡೆ ಹೋಗ್ತಾ ಇರುತ್ತೆ, ಮನೆ ಒಳಗಡೆ ಬರ್ತಾ ಇರುತ್ತೆ, ಬಾತ್ರೂಮ್ಗಳಲ್ಲಿ, ಬಚ್ಚಲ್ ಮನೆಗಳಲ್ಲಿ, ಅಡಿಗೆ ಮನೆ ಹತ್ರ, ಸಿಂಕ್ ಹತ್ರ, ಬೆಡ್ರೂಮ್ ಅಲ್ಲಿ, ದೇವ್ರ ಮನೆಯಲ್ಲಿ, ಹಾಲ್ನಲ್ಲಿ, ಕೆಲವು ಸಲ ಗೋಡೆ ಮೇಲೆ ಹತ್ತುತ್ತಾ ಇರೋದನ್ನೆಲ್ಲ ನೋಡಿರ್ತೀವಿ. ಈ ರೀತಿ ಎಲ್ಲ ನೋಡಿದಾಗ ಇದಕ್ಕೆ ಏನ್ ಅರ್ಥ ಬರುತ್ತೆ? ಮನೆಯಲ್ಲಿ ಜರಿಯನ್ನ ನೋಡೋದು ಒಳ್ಳೇದ ಕೆಟ್ಟದ ಅಲ್ವಾ? ಕೆಲವರಲ್ಲಿ ಒಳ್ಳೇದು ಅನ್ನೋ ಭಾವನೆ ಇರುತ್ತೆ. ಇನ್ನು ಕೆಲವರಲ್ಲಿ ನಾನು ಆಗ್ಲೇ ಹೇಳ್ದಾಗೆ ಮನೆಯಲ್ಲಿ ಒಂದ್ ರೀತಿ ಕಸ ಕೊಳಕು ಜಾಸ್ತಿ ಇದ್ದಾಗ ಈ ರೀತಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹೆಚ್ಚಿನವರಿಗೆ ಜರಿ ಮನೆಯಲ್ಲಿ ಕಾಣಿಸಿದ ತಕ್ಷಣ ಮನೆ ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅನ್ಸುತ್ತೆ, ಹಾಗಾಗಿ ಜರಿ ಮನೆ ಒಳಗಡೆ ಬಂದ್ಬಿಟ್ಟಿದೆ ಅಂತ ಮನೆಯಲ್ಲಿ ದೊಡ್ಡವರಿದ್ರೆ ಈ ಮಾತನ್ನ ಹೇಳ್ತಾ ಇರ್ತಾರೆ. ಅಲ್ಲದೆ ಮನೆಯ ಅಕ್ಕಪಕ್ಕ ಏನಾದ್ರೂ ಕಸದ ರಾಶಿಗಳಿದ್ರೆ, ಮರಗಳು ಈ ತರ ಎಲ್ಲ ಜಾಸ್ತಿ ಇದ್ರೂ ಕೂಡ ಮನೆ ಒಳಗಡೆ ಬಂದ್ಬಿಡುತ್ತೆ. ಹಾಗಾಗಿ ಇದ್ರ ಬಗ್ಗೆ ಭಯ ಪಡೋದೇ ಬೇಡ. ಈಗ ನಾನು ಹೇಳೋ ವಿಚಾರನ ಸರಿಯಾಗಿ ಗಮನಿಸ್ಕೊಳ್ಳಿ. ಜರಿ ಮನೆ ಒಳಗಡೆ ಯಾವ ರೀತಿ ಬಂದ್ರೆ ಏನು ಫಲ ಸಿಗುತ್ತೆ ನಮಗೆ ಅನ್ನೋದನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಮನೆಯ ಯಾವ ಯಾವ ಭಾಗಗಳಲ್ಲಿ ಜರಿಯನ್ನ ನೋಡಿದಾಗ ಯಾವ ರೀತಿ ಅರ್ಥ ಬರುತ್ತೆ, ಯಾವ ಟೈಮಲ್ಲಿ ಬೇಕಾದ್ರೂ ಬರ್ತಾ ಇರತ್ತೆ, ಮನೇಲಿ ಮೂಲೆ ಮೂಲೆಗಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರತ್ತೆ. ಇದನ್ನ ನೋಡಿದಾಗ ತುಂಬಾನೇ ಭಯ ಆಗತ್ತೆ. ಕೆಲವರು ಅದನ್ನ ಸಾಯಿಸ್ಬಿಡ್ತಾರೆ, ಕೆಲವರು ಅದನ್ನ ಹಾಗೆ ತೆಗೆದು ಹೊರಗಡೆ ಹಾಕ್ಬಿಡ್ತಾರೆ. ಈ ಜರಿ ಹುಳು ರಾಹುವಿನ ಸಂಕೇತವನ್ನ ಸೂಚಿಸುತ್ತೆ, ಅಂದ್ರೆ ರಾಹುವಿಗೆ ಸಂಬಂಧಪಟ್ಟಂತದ್ದು. ಹಾಗಾಗಿ ದಯವಿಟ್ಟು ಇದನ್ನ ಸಾಯಿಸೋದಕ್ಕೆ ಹೋಗ್ಬೇಡಿ. ಅದನ್ನ ನೋಡಿದ ತಕ್ಷಣ ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿ ಅದ್ರ ಸಮೇತ ತಗೊಂಡು ಹೋಗಿ ಹೊರಗಡೆ ಹಾಕ್ಬಿಡಿ. ಯಾವುದೇ ಕಾರಣಕ್ಕೂ ಅದನ್ನ ಸಾಯಿಸಬಾರ್ದು. ಅದು ಮನೆ ಒಳಗಡೆ ಬಂದ್ರೆ ಒಳ್ಳೇದ ಕೆಟ್ಟದ ಅನ್ನೋದಕ್ಕಿಂತ ಅದನ್ನ ಸಾಯಿಸೋದ್ರಿಂದಾನೇ ನಮ್ಗೆ ಕೆಟ್ಟದಾಗುವಂಥದ್ದೇ ಜಾಸ್ತಿ.
ನಮ್ಮ ಜಾತಕದಲ್ಲಿ ರಾಹುವಿನ ಸ್ಥಾನ, ರಾಹುವಿನ ಬಲ ಏನಿರುತ್ತೆ ಅದು ದುರ್ಬಲ ಆಗೋಗ್ಬಿಡುತ್ತೆ. ಹಾಗಾಗಿ ಇದನ್ನ ಸಾಯಿಸಬಾರ್ದು ಯಾವುದೇ ಕಾರಣಕ್ಕೂ ಅಷ್ಟೇ. ಅದನ್ನ ನೋಡಿದ ತಕ್ಷಣ ಅದನ್ನ ಹೊರಗಡೆ ಹಾಕಿ. ಇನ್ನು ಯಾವ್ಯಾವ ಜಾಗದಲ್ಲಿ ಜರಿ ಹುಳು ಕಾಣಿಸ್ಕೊಂಡ್ರೆ ಏನ್ ಅರ್ಥ ಬರುತ್ತೆ ಬನ್ನಿ ತಿಳ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಪದೇ ಪದೇ ಜರಿ ಕಾಣಿಸ್ಕೊಳ್ತಾ ಇದೆ ಅಂದ್ರೆ ಏನಾದ್ರೂ ಸಣ್ಣ ಪುಟ್ಟ ವಾಸ್ತು ದೋಷ ಇರುತ್ತೆ ಅಂತಾನೆ ಅರ್ಥ. ನಿಮ್ಮ ಮನೆಯ ನೆಲದ ಮೇಲೆ ಓಡಾಡ್ತಾ ಇದ್ರೆ ಅಲ್ಲಿ ವಾಸ್ತು ದೋಷ ಇದೆ ಅಂತ ಅರ್ಥ. ಅಡುಗೆ ಮನೆಯಲ್ಲಿ ಏನಾದ್ರೂ ಕಾಣಿಸ್ಕೊಂಡ್ರೆ ಅಡುಗೆ ಮನೆಯಲ್ಲೂ ಕೂಡ ಅಷ್ಟೇನೆ ವಾಸ್ತು ದೋಷ ಇರುತ್ತೆ. ಅದ್ರ ಜೊತೆಗೆ ಮನೆಯಲ್ಲಿ ಯಾರಾದ್ರೂ ಹುಷಾರ್ ತಪ್ತಾರೆ, ಅವ್ರಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ ಅಂತ ಅರ್ಥ. ಪದೇ ಪದೇ ಬಾತ್ರೂಮ್ಗಳಲ್ಲಿ ಏನಾದ್ರೂ ಜರಿ ಕಾಣಿಸ್ಕೊಳ್ತಾ ಇದ್ರೆ ರಾಹು ದೋಷ ಇದೆ ಅಂತ ಅರ್ಥ. ಅದಕ್ಕೆ ಏನ್ ಮಾಡ್ಬೇಕು? ಒಂದು ಗಾಜಿನ ಗ್ಲಾಸಲ್ಲಿ ಕಲ್ಲುಪ್ಪನ್ನ ಹಾಕಿ ಬಾತ್ರೂಮ್ ಅಲ್ಲಿ ಇಡ್ಬೇಕು. ಪ್ರತಿ ಸೋಮವಾರ ಅದನ್ನ ಬದಲಾಯಿಸ್ಬೇಕು. ಅಂದ್ರೆ ಅದೇ ಗ್ಲಾಸ್ಗೆ ನೀರನ್ನ ಹಾಕಿ ಆ ಉಪ್ಪನ್ನ ಕರಗಿಸಿ ಬಾತ್ರೂಮ್ ಅಲ್ಲಿ ಚೆಲ್ಲಬೇಕು. ಮತ್ತೆ ಆ ಗ್ಲಾಸನ್ನ ತೊಳೆದು ಹೊಸದಾಗಿ ಉಪ್ಪನ್ನ ತುಂಬಿಸಿ ಇಡಬೇಕು. ಈ ರೀತಿ ಬಾತ್ರೂಮ್ ಅಲ್ಲಿ ನಾವು ಉಪ್ಪನ್ನ ಇಡೋದ್ರಿಂದ, ಕಲ್ಲುಪ್ಪನ್ನ ಇಡೋದ್ರಿಂದ ರಾಹು ದೋಷ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಮನೆಯಲ್ಲಿ ಹೆಚ್ಚಾಗಿ ನೆಗೆಟಿವಿಟಿಯನ್ನ ಅಂದ್ರೆ ಸ್ಪ್ರೆಡ್ ಮಾಡುವಂತ ಜಾಗ ಅಂದ್ರೆ ಅದು ಬಾತ್ರೂಮ್ಗಳೇ ಆಗಿರುತ್ತೆ. ಹಾಗಾಗಿನೇ ಮನೆಯ ಯಾವುದೇ ಜಾಗ ನೀವು ನೀಟಾಗಿ ಇಟ್ಟಿಲ್ಲ ಅಂದ್ರೂ ಬಾತ್ರೂಮ್ ಅನ್ನ ತುಂಬಾ ನೀಟಾಗಿ ಇಟ್ಟಿರ್ಬೇಕು ಅಂತ ಹೇಳ್ತಾರೆ. ಗಾಜಿನ ಗ್ಲಾಸಲ್ಲಿ ಕಲ್ಲುಪ್ಪನ್ನ ಇಡೋದ್ರಿಂದ ಅಲ್ಲಿ ನೆಗೆಟಿವಿಟಿ ಅನ್ನೋದು ಉಪ್ಪಿಗೆ ಎಲ್ಲ ಕೂಡ ಆಕರ್ಷಣೆ ಆಗತ್ತೆ. ಹಾಗಾಗಿ ಕಲ್ಲುಪ್ಪನ್ನ ಇಡಬೇಕು. ಅದು ಗಾಜಿನ ಗ್ಲಾಸಲ್ಲೇ ಇಡಬೇಕು. ಗಾಜು ರಾಹುವಿನ ತತ್ವ, ಹಾಗಾಗಿ ಗಾಜಿನ ಗ್ಲಾಸಲ್ಲೇ ಇಡಬೇಕು. ಅಕಸ್ಮಾತ್ ಆಗಿ ಯಾವುದೇ ವ್ಯಕ್ತಿಯ ಮೈ ಮೇಲೆ ಈ ಜರಿ ಬಿದ್ರೆ, ಯಾವುದೇ ಭಾಗದ ಮೇಲೆ ಬಿದ್ರೂ ಕೂಡ ಆ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಬರುತ್ತೆ ಅಂತಾನೆ ಅರ್ಥ. ಹಾಗಾಗಿ ಮುಂಚೆನೆ ಎಚ್ಚರಿಕೆಯಿಂದ ನೀವು ನಿಮ್ಮ ಆರೋಗ್ಯವನ್ನ ನೋಡ್ಕೋಬೇಕು. ಇಷ್ಟೊತ್ತು ಯಾವ ಭಾಗಗಳಲ್ಲಿ ಜರಿಯನ್ನ ನೋಡಿದ್ರೆ ಮನೆಗೆ ಯಾವ ರೀತಿ ಸಮಸ್ಯೆ ಬರುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಈಗ ಯಾವ ಯಾವ ಜಾಗದಲ್ಲಿ ಜರಿಯನ್ನ ನೋಡೋದ್ರಿಂದ ಮನೆಗೆ ಯಾವ ರೀತಿ ಒಳ್ಳೇದಾಗುತ್ತೆ ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಜರಿಯನ್ನ ದೇವರ ಮನೆಯಲ್ಲೇನಾದ್ರೂ ನೀವು ನೋಡಿದ್ರೆ ತುಂಬಾನೇ ಒಳ್ಳೇದು. ಅಲ್ಲಿ ದೈವ ಸಂಚಾರ ಇದೆ ಅಂತಾನೆ ಅರ್ಥ. ಮಹಾಲಕ್ಷ್ಮಿ ನಿಮ್ ಮನೆಯಲ್ಲಿ ಇದ್ದಾರೆ ಅಂತಾನೆ ಅರ್ಥ. ಇನ್ನು ಮನೆಯ ಹೊಸ್ತಿಲಿನ ಮೇಲೆ ನೀವು ನೋಡಿದ್ರು ಕೂಡ ತುಂಬಾನೇ ಒಳ್ಳೇದು. ಹಾಗೇನೆ ನಿಮ್ಮ ಮನೆಯ ಗೋಡೆಗಳ ಮೇಲೆ ಏನಾದ್ರೂ ಹರ್ಕೊಂಡು ಹೋಗೋ ತರ ನೀವು ನೋಡಿದ್ರೆ ಅದು ಕೂಡ ತುಂಬಾ ಒಳ್ಳೇದು. ಕೆಲವ್ರಿಗಂತೂ ಮನೆ ಕಟ್ಟೋ ಯೋಗಾನೇ ಬರುತ್ತೆ. ಇನ್ನು ಕೆಲವ್ರಿಗೆ ಮನೆ ಬದಲಾಯಿಸುವಂತ, ಇನ್ನು ಒಳ್ಳೆ ಮನೆಗೆ ಹೋಗುವಂತ ಯೋಗ ಕೂಡ ಕೂಡಿ ಬರುತ್ತೆ. ಕೆಲವ್ರಿಗೆ ಸ್ವಂತ ಮನೆ ಕಟ್ಟುವಂತ ಯೋಗ ಕೂಡ ಕೂಡಿ ಬರುತ್ತೆ ಮನೆಯ ಗೋಡೆ ಮೇಲೆ ಜರಿಯನ್ನ ನೋಡೋದ್ರಿಂದ. ಅಕಸ್ಮಾತ್ ಆಗಿ ನಿಮ್ಮ ಮನೆಯಲ್ಲಿ ಸತ್ತು ಹೋಗಿರುವಂತ ಜರಿಯನ್ನ ನೀವೇನಾದ್ರೂ ನೋಡಿದ್ರೆ ಅದು ಕೂಡ ತುಂಬಾನೇ ಒಳ್ಳೇದು. ನಿಮ್ಮ ಮನೆಯಲ್ಲಿ ಸಂಭವಿಸಬಹುದಾದಂತ ಯಾವುದೋ ಒಂದು ದೊಡ್ಡ ವಿಪತ್ತು ನಿವಾರಣೆ ಆಗಿದೆ ಅಂತಾನೆ ಅರ್ಥ. ಹಾಗಂತ ನೀವು ಸಾಯಿಸೋದಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಆಗಿ ಅದೇ ಸತ್ತು ಹೋಗಿರುವಂತ ಜರಿನ ಮನೆಯಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಭಯ ಪಡಬೇಡಿ. ನಿಮ್ಮ ಮನೆಗೆ ಏನಾದ್ರೂ ಬರಬಹುದಾಗಿದ್ದಂತ ದೊಡ್ಡ ಒಂದು ಕಷ್ಟ, ಗಂಡಾಂತರ ನಿವಾರಣೆ ಆಗಿದೆ ಅಂತ ಅರ್ಥ. ಇನ್ನು ನಿಮ್ಮ ಮನೆಯಿಂದ ಹೊರಗಡೆ ಹೋಗ್ತಾ ಇರೋ ರೀತಿ ಏನಾದ್ರೂ ನೀವು ನೋಡಿದ್ರಂತೂ ಅದು ಕೂಡ ತುಂಬಾ ಒಳ್ಳೇದು. ನಿಮ್ಮ ಮನೆಯಲ್ಲಿ ಇರುವಂತ ಎಲ್ಲಾ ಒಂದು ನೆಗೆಟಿವಿಟಿ ಸಮಸ್ಯೆಗಳು ಏನಿರುತ್ತೋ ಅದು ತಗೊಂಡು ಹೋಗ್ತಾ ಇದೆ ಅಂತ ಅರ್ಥ ಬರುತ್ತೆ. ನಿಮ್ಮ ಮನೆಯಿಂದ ಹೊರಗಡೆ ಹೋಗೋ ತರ, ಹೊಸ್ಲಿಂದ ಅದು ಹೊರಗಡೆ ಹೋಗೋ ರೀತಿ ನೀವು ನೋಡಿದ್ರೆ ತುಂಬಾನೇ ಒಳ್ಳೇದು. ಇನ್ನು ಮೆಟ್ಲು ಹತ್ತುವಾಗ ನೋಡಿದ್ರು ಕೂಡ ತುಂಬಾ ಒಳ್ಳೇದು. ನೀವು ಮೆಟ್ಲು ಹತ್ಕೊಂಡು ಹೋಗುವಾಗ ಏನಾದ್ರೂ ಮೇಲ್ಭಾಗದಲ್ಲಿ ಜರಿಯನ್ನ ನೋಡಿದ್ರೆ ಅಂದ್ರೆ ನೀವು ಅನ್ಕೊಂಡಿರುವಂತ ಕೆಲಸ ಕಾರ್ಯದಲ್ಲಿ ಯಶಸ್ಸನ್ನ ಸಾಧಿಸ್ತೀರಾ ಅಂತ ಅರ್ಥ. ಅದೇ ರೀತಿ ನೀವು ಮೆಟ್ಲು ಇಳಿವಾಗ ಏನಾದ್ರೂ ನೋಡಿದ್ರೆ ಅದು ವಿರುದ್ಧ ಫಲ ಸಿಗುತ್ತೆ. ಅಂದ್ರೆ ನೀವು ಹೋಗ್ತಾ ಇರುವಂತ ಕೆಲಸದಲ್ಲಿ ಆ ದಿನ ಆ ಕೆಲಸ ಆಗೋದಿಲ್ಲ ಅಂತಾನೆ ಅರ್ಥ. ಕೆಲವು ಸಲ ಕಣ್ಣಿಗೆ ಕಾಣಿಸುತ್ತೆ, ತಟ್ಟಂತ ಮಾಯ ಆಗ್ಬಿಡುತ್ತೆ, ಎಲ್ಲಿ ಹೋಯ್ತು ಅನ್ನೋದೇ ಗೊತ್ತಾಗೋದಿಲ್ಲ. ಈ ರೀತಿ ಏನಾದ್ರೂ ನಿಮಗೆ ಅನುಭವ ಆದ್ರೆ ತುಂಬಾನೇ ಒಳ್ಳೇದು. ನೀವು ಯಾವ್ದಾದ್ರೂ ಒಂದು ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ರೆ ಅದು ಆಗೇ ಆಗುತ್ತೆ ಅನ್ನೋದರ ಸೂಚನೆ ಆಗಿರುತ್ತೆ. ಸಾಮಾನ್ಯವಾಗಿ ಈ ಜರಿಗಳು ಕಲ್ಲುಗಳ ಸಂಧಿಗಳಲ್ಲಿ, ಕಲ್ಲು ಬಂಡೆ ಸಂಧಿಗಳಲ್ಲಿ, ಮರದ ಪೊಟರೆಗಳಲ್ಲಿ ವಾಸ ಮಾಡ್ತಾ ಇರ್ತವೆ. ಮಳೆ ಬಿದ್ದಾಗ ಅಲ್ಲಿ ಎಲ್ಲ ಕೂಡ ಒದ್ದೆ ಅಂಶ ಅಂದ್ರೆ ನೀರಿನ ಅಂಶ ಹೆಚ್ಚಾಗೋದ್ರಿಂದ ಮನೆ ಒಳಗಡೆ ಇವು ಬರ್ತಾ ಇರ್ತವೆ. ಅಂದ್ರೆ ಬೆಚ್ಚನೆಯ ಜಾಗವನ್ನ ಹುಡುಕೊಂಡು ಮನೆ ಒಳಗಡೆ ಬಂದ್ಬಿಡ್ತವೆ. ಈ ಜರಿಗಳು ಸಣ್ಣ ಸಣ್ಣ ಕೀಟಗಳನ್ನ ತಿಂದು ಬದುಕ್ತವೆ. ಹಾಗಾಗಿ ಮನೆ ಒಳಗಡೆ ಬಂದಾಗ ಇದು ಒಂದ್ ರೀತಿ ಉಪಯೋಗನೇ ಆಗತ್ತೆ. ಮನೆಯಲ್ಲಿ ಇರುವಂತ ಸೊಳ್ಳೆಗಳು, ಸಣ್ಣ ಸಣ್ಣ ಜಿರಳೆಗಳು, ಕೀಟಗಳಿಗೆ ಇದನ್ನ ನೋಡಿ ಭಯ ಆಗತ್ತೆ, ಅವುಗಳು ಕೂಡ ಹೊರಟೋಗ್ತವೆ. ಅಂದ್ರೆ ಮನೆಗಳಲ್ಲಿ ಕೀಟಗಳು, ಸೊಳ್ಳೆಗಳು, ಜಿರಳೆಗಳ ಕಾಟ ಕೂಡ ಕಡಿಮೆ ಆಗ್ಬಿಡತ್ತೆ. ಮನುಷ್ಯನಿಗೆ ಮಾತ್ರ ಇವುಗಳನ್ನ ನೋಡಿದ್ರೆ ಭಯ ಅಲ್ಲ, ಕೀಟಗಳಿಗೂ ಕೂಡ ಜರಿಯನ್ನ ನೋಡಿದ್ರೆ ಭಯ ಆಗತ್ತೆ. ಇದೇನು ಅಂತ ವಿಷಕಾರಿ ಹುಳು ಏನು ಅಲ್ಲ. ಕಚ್ಚಿದಾಗ ಆ ಜಾಗದಲ್ಲಿ ತುಂಬಾನೇ ಉರಿ ಇರುತ್ತೆ, ಕೆಂಪಗಾಗತ್ತೆ. ಆ ತಕ್ಷಣಕ್ಕೆ ಬಿಸಿನೀರಿಂದ ತೊಳೆದು ಸ್ವಲ್ಪ ಐಸ್ ಕ್ಯೂಬ್ ಅನ್ನ ಇಟ್ಟು ತಣ್ಣಗ್ ಮಾಡ್ಕೋಬಹುದು. ವಿಪರೀತ ಅಲರ್ಜಿ, ವಾಂತಿ, ಜ್ವರ ಈ ರೀತಿ ಏನಾದ್ರೂ ಬಂದಾಗ ಡಾಕ್ಟರ್ ಹತ್ರ ಹೋಗಬಹುದು. ನಿಮಗಿದ್ದಂಥ ಗೊಂದಲಗಳಿಗೆ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಜರಿ ಮನೆ ಒಳಗಡೆ ಬಂದ್ರೆ ಒಳ್ಳೇದಾ ಕೆಟ್ಟದಾ, ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ಸಾಕಷ್ಟು ಕನ್ಫ್ಯೂಷನ್ ಇತ್ತು ಅಲ್ವಾ? ಮುಂದೆ ಬರುವಂತ ಸಮಸ್ಯೆಗಳನ್ನ ನಮಗೆ ಸೂಚನೆ ಕೊಡೋ ಸಲುವಾಗಿನೇ ಈ ರೀತಿ ಜರಿಗಳು ಮನೆಯೊಳಗಡೆ ಬರುತ್ತೆ. ಅಂದ್ರೆ ಒಳ್ಳೇದಾಗಿರ್ಬಹುದು, ಕೆಟ್ಟದಾಗಿರ್ಬಹುದು, ಪ್ರಕೃತಿ ಈ ರೀತಿಯಲ್ಲಿ ನಮ್ಗೆ ಸೂಚನೆಯನ್ನ ಕೊಡ್ತಾ ಇರತ್ತೆ. ನಾವ್ ಅದನ್ನ ಅರ್ಥ ಮಾಡ್ಕೊಂಡು ಆಗಿಂದಾಗ್ಲೇ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಾವು ಮುಂದೆ ಬರ್ಬೋದಾದಂತ ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಬಹುದು. ಹಾಗೇನೆ ಯಾವಾಗ್ಲೂ ಅಷ್ಟೇ ನಾವು ಮನೆ ಒರೆಸುವಾಗ ಆ ನೀರಿಗೆ ಕಲ್ಲುಪ್ಪನ್ನ ಹಾಕೊಂಡು ಮನೆ ಒರೆಸೋದ್ರಿಂದ ಈ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಅಷ್ಟೇ ಅಲ್ಲದೆ ಹೆಚ್ಚಾಗಿ ಈ ರೀತಿ ಹುಳಗಳು ಮನೆ ಒಳಗಡೆ ಬರ್ತಾನೆ ಇರುತ್ತೆ ಅಂತಂದ್ರೆ ನಿಮ್ಮ ಮೇನ್ ಡೋರಿನ ಅಕ್ಕಪಕ್ಕದಲ್ಲೂ ಅಷ್ಟೇ ಒಂದೊಂದು ಕಪ್ಗಳಲ್ಲಿ ಕಲ್ಲುಪ್ಪನ್ನು ತುಂಬಿಸಿಡಿ. ವಾರಕ್ಕೆ ಒಂದು ಸಲ ಅಥವಾ 15 ದಿನಕ್ಕೆ ಒಂದು ಸಲ ಅದನ್ನ ಬದಲಾಯಿಸಿ ಅದನ್ನ ಒಂದು ಪಾತ್ರೆಯಲ್ಲಿ ಹಾಕಿ ನೀರಲ್ಲಿ ಕರಗಿಸಿ ಆ ನೀರನ್ನ ಬಾತ್ರೂಮ್ ಅಲ್ಲಿ ಚೆಲ್ಲಬೇಕು. ಈ ರೀತಿ ಮಾಡೋದ್ರಿಂದ ಎಂತದೇ ಒಂದು ನೆಗೆಟಿವಿಟಿ ಕೂಡ ಹೊಸಲನ್ನ ದಾಟಿ ಒಳಗಡೆ ಬರೋದಿಲ್ಲ. ಇನ್ನು ಮುಂದೆ ಜರಿ ಏನಾದ್ರೂ ಮನೆ ಒಳಗಡೆ ಬಂದ್ರೆ ಅದು ಯಾವ ಸೂಚನೆ ಆಗಿರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ಬಿಡತ್ತೆ. ಆದ್ರೆ ಯಾವುದೇ ಕಾರಣಕ್ಕೂ ಅದನ್ನ ಮಾತ್ರ ಸಾಯಿಸೋದಿಕ್ ಹೋಗ್ಬೇಡಿ. ಅದ್ರ ಮೇಲೆ ಒಂದು ಒದ್ದೆ ಬಟ್ಟೆನ ಹಾಕಿ ಅದ್ರ ಸಮೇತ ತೆಗೆದು ಹೊರಗಡೆ ಹಾಕ್ಬಿಡಿ. ಬಾತ್ರೂಮ್ ಅಲ್ಲಿ ಏನಾದ್ರೂ ನೋಡಿದ್ರೆ ಹಾಗೆ ನೀರ್ ಹಾಕಿ ಅದನ್ನ ತಳ್ಳಿಬಿಡಿ. ಯಾವುದೇ ರೀತಿ ಸಮಸ್ಯೆಗಳು ಕೂಡ ಬರೋದಿಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?